ನೋಡಲ್ಲ ಅವ ನೋಡಲ್ಲ ಕೈ ಎತ್ತಾಕತ್ತಾನ. ಆ, ಏ ಬಿಡ, ಏ ಯಪ್ಪ ಎದ್ದಿಂದ್ರಿ ಪಾಳೆ.
ಹಾ, ಏ ನಿನ್ ಪಾಳೆ ದೂರ ಐತ್ ಕುಂದ್ರಿನ ಈಗ ಬರವನು.
ಹೌದು ಅಣ್ಣ, ಎಟ್ಟು ಸೈಲೆಂಟ್ ಆಯ್ತು. ಯಾವ ಬ್ರ್ಯಾಂಡು ಅಣ್ಣ ಅದ? ಒಟ್ಟ ವೈಲೆಂಟ ಇಲ್ಲಲ್ಲ.
ಬೆಂಗಳೂರು.
ಏ ಕಾಕ ಕುಂದ್ರ ನೀ, ನಿನ್ನ ಹೋಗುವಾಗ ಕೊಟ್ಟಕ್ಕಿನ ಕುಂದ್ರ ಮರ.
ಹಾಯ್ ಅಲ್ಲ,
ಈ ಟೈಮ್ನ ತಗೊಂಡೋಗಿ ಏನ್ ಮಾಡವ? ನೀನ ನಿಂದ್ರಾಕ ಆಗೋಲ್, ಇದನ್ ತಗೊಂಡೋಗಿ ಏನ್ ಮಾಡವ?
ನಾನು
ಹಾ ಎಲ್ಲ ಹೋಗುವ ಪಕ್ಕ ಕೊಡ್ತೀನಿ, ತಲೆ ಕೆಡ್ಸ್ಕೋಬೇಡ ನೀ.
ಏನಾಗೋಲ್ಲ ನೀಗುಲ್ಲ.
ಏ ನೀವು ಅಟ್ಟು ಮಾತಾಡ್ತಿರಲ್ಲ, ಮೂರು ಹತ್ತು ಎಮ್ಮೆ ಹಾಲು ಕುಡಿತಿರಲ್ಲ, ಆ ಲೈಟಿಂಗ್ ಕೊಂಬಳಿಗಾಡ್ಸ್ ನೋಡೋಣ.
ಓಯ್ ಹಾ ಹಾ ಕುಡಿತೀವಲ್ಲ. ಹಾ, ನಿಮ್ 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 ಹುಡುಗ ಅಳ್ಳಾಡ್ಸ ಅಂತ ಹೇಳಿ.
ಏ ನಮ್ಮ ಕಾಕಾಗ ಇನ್ನೂ ಡೌನ್ ಆಗ್ಯಾನ.
ಹಾ
ಒಂದ್ ಬೇಡ ಎರಡು ಕ್ವಾರ್ಟರ್ ಕುಡಿದ್ರೆ ಎಲ್ಲ ಕಂಬ ತಾವ ಅಡ್ಯಾಡ್ತಾವ.
ಬ್ಯಾಡ.
ನಿನಗೆ ಇನ್ನೊಂದು ಗೊತ್ತನ?
ಏನ್
ಓಣಿ ಹಿಡಿದು ನಮ್ಮ ಕಾಕ ಹೊಂಟಂದ್ರ ಯಾವ ನಾಯಿನೂ ಮುಂದೆ ಬರಂಗಿಲ್ಲ.
ಯಾಕ
ಅಪ್ಪಿ ತಪ್ಪಿ ನಾಯಿ ಮ್ಯಾಗ ಒಬ್ಬಿದ್ ಬಿಟ್ರ
ಅಷ್ಟು ಭಯ ನಿಮಗ?
ಏ ನಮ್ಮ ಮನ್ಯಾಗ ಯಾವ ತುಡುಗರು ಬರುದಿಲ್ಲ, ಯಾವ ಕಳತನ ಆಗಂಗಿಲ್ಲ ನಮ್ಮ ಮನಿ.
ಅಲ್ಲ, ಅಂತದೆಲ್ಲ ಕುಡಿಯೋ ಬದ್ಲಿ ಹಾಲು ಕುಡಿ, ಶಕ್ತಿ ಬರುತ್ತೆ.
ನೀ ಕುಡ್ದೇನ ಹಾಲ ಎಷ್ಟ್ ದಿನ ಅಂತ?
ಹಾ, ಒಂದ್ ವಾರ ಕುಡಿ.
ಅಪ್ಪಿ ಬಾಯಿಲ್ಲ, ನಾವೊಂದು ಹಾಲು ಹೇಳ್ತೀನಿ ಕುಡಿ.
ಹಾ ಹೇಳ.
ದಿನ ಮುಂಜಾನೆ ಎದ್ದು ಖಾಲಿ ಹೊಟ್ಟಿಲಿ ಬಾಯ ನೀರ್ ಹಾಕೊಂಡು.
ಹಾ, ಖಾಲಿ ಹೊಟ್ಟಿಲಿ ಬಾಯಾಗ ನೀರ್ ಹಾಕೊಂಡು.
ಹಾ ಎಷ್ಟಿಂಗ್ ಬ್ಯಾಡ
ಹಾ,
ಚಾಯ್ಸ.
ಯಾ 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 ಆಯ್ತ ಯಾವ್ದು?
ಅಯ್ಯೋ ಅಪ್ಪಿ
ರಾಯಲ್ಟಿ ರಾಯಲ್ಟಿ ರಾಯಲ್ಟಿ. ಹಾ
ಅಣ್ಣ, ಆ ರಾಯಲ್ಟಿ ಕುಡಿಸಿ ಏನ್ ಮಾಡೋ, ಇಟ್ಟು ಬರೇ ಕಂಟ್ರಿ ಕುಡಿಸಿ ನೀ ಇದಕ್ಕ. ಮುಂಜಾನೆ ಎದ್ದು ಬಾಯಿ ತೊಳ್ಕೊಂಡ ಮನ್ನಗಂಡ ಹಾಲು ತಗೊಂಡ ಹಾಲು ಮುಂದಿಟ್ಕೊಂಡು ಮನಗಂಡ ಹಾಲಲ್ಲಿ ಹೇಲ್ ಹಾಕಿ ಕುಡಿ, ಬರಬ್ಬರಿ ಆಗ್ಬಿಡ್ತೀನಿ.
ಹಾ ಹಾ ತಗೊಂಡು ಇಟ್ಕೊಂಡು ಹಾಲಲ್ಲಿ ಯಾಲಕ್ಕಿ ಯಾಲಕ್ಕಿ.
ಅದ ಹಾಲಲ್ಲಿ ಹೇಲ್ ಹಾಕಿ.
ನಾ ಹಾಲು ಅಲ್ಲಿ ಅವಂಗ ಕುಡಿಸು, ನಾ ಹಾಲು ಕುಡಿಯಲ್ಲ.
Thank you. ಅವ ಹಾಲು ಕುಡಿದ ವಯಸ್ಸಿಲ್ಲ, ಹಾಲ ರಾಯಲ್ಟಿಗೆ ಜಾಯಿನ್ ಆಗ್ಯಾನವ.
ಬಾ ಹೊಲಕ್ಕೆ ಹೋಗಂಬಾ, ನಾ ಕೆಲಸ ಮಾಡ್ತೀನಿ.
ಹೋಗಲ್ಲ ಯಾರು ಬೇಡಂತ.
ಬಾ ನೋಡು, ನನ್ನಷ್ಟು ಕೆಲಸ ಮಾಡ್ತೀನಿ.
ಇಷ್ಟೊತ್ನಾಗ ಯಾರ ಕೆಲ್ಸಕ್ಕೆ ಹೋಗ್ತಾರನ?
ಅಲ್ಲ ತೋರಿಸ್ತೀವಿ ನಾವ್.
ಇಷ್ಟೊತ್ನಾಗ ಏನಾರ ಹೊಲಕ್ಕೆ ಹೋದ್ರ ಮಂದಿ ಬ್ಯಾರೆ ತಿಳ್ಕೊಂತಾರ.
ಯಾಕ ರಾತ್ರಿ ಟೈಮ್ ಏನ್ ಕಡ್ಲಿ ಕೀಳಾಕ್ ಹೋಗಲ್ಲನ, ಕುಸ್ಬಿ ಕೀಳಲ್ಲನ, ಗೋಧಿ ಕೀಳಲ್ಲನ?
ನೀನ್ ಆ
ಅಯ್ಯ ಕುಸ್ಬಿ ಅಂದ್ರೆ ಹೆಂಗಿರ್ತ ಗೊತ್ತ ಇಲ್ಲ ನನಗೆ.
ಏ ಬೈಲ್ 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 ಕರೆಕ್ಟ್ ಅಣ್ಣ.
ಹಾ
ಈಕೆ ರೈತನ ಮಗಳು ರೈತನ ಮಗಳು ಅಂತಾಳ, ಯಾಕಂತ ಕೇಳ್ರಿ.
ಹಾ
ಜೀವನದಾಗ ನನ್ನ ಪ ನನ್ನ ಪ್ರಕಾರ ಎರಡ ಬ್ರ್ಯಾಂಡ್.
ಯಾವ್ಯಾವ್ದು?
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ಅದಕ್ಕ ಅದಕ್ಕ ನಾವ್ ಬಿಟ್ಟಿವ್ ನಿಮ್ಮನ್ನ ಮದ್ವೆ ಆಗೋದು.
ಏಯ್ ಬಾಯ್ಲೆ, ಏಯ್ ಮೌ ಬಾಯ್ಲೆ, ನೌಕರಿದವನ್ ಲಗ್ನಾಗ ಇಲ್ಲ.
ಏನಿದ್ರು ನೌಕರಿದಾವ ನೋ ವೇ ಆಗುಲ್ಲ. ಹಾ ಆಗಿನ ನೋಡಿ ಇಲ್ಲಿ ಮಂಗಲ್ ಚೇನ್ ಮಾಡಿಸ್ಕೊಟ್ಟೇನಿ.
ತಿಂಗಳ ಎಷ್ಟೈತ್ ಪಗಾರ? ಅದು ಬಂಗಾರದ ಐತುಲಿ. ವಾವ್ ಸೂಪರ್.
ಆಯ್ತು ಅಲ್ಲಿದು.
ಏಟ ಪಗಾರ ಜಗ್ಗಿರ್ಬೇಕು.
ಹಾ, ಒಂದೂವರೆ ಲಕ್ಷ ಐತಿ, ಇಪ್ಪತ್ತು ಸಾವಿರ ಕಟ್ಟಾಗತ್ತ, ಒಂದು ಮೂವತ್ತು ಕೈಗೆ ಬರುತ್ತ.
ತಿಂಗಳ ಏನ್ ತಿಂತೀರಿ ಹಾಟಿಗೆ?
ಹಾ ತಡಿ ಹೇಳ್ತೀನಿ. ಪಿಜ್ಜಾ, ಬರ್ಗರ್, ರೊಟ್ಟಿ, ಪಲ್ಯ.
ಓಕೆ, ಪಿಜ್ಜಾ ಬರ್ಗರ್ ಎದ್ರಲಿಂದ ಆತ?
ಜೋಳ ಹಿಟ್ಟು,
ಆ
ಗೋಧಿ ಜೋಳ ಹಿಟ್ಟು. ಆಯ್ತು ತಟ್ಟಿ.
ಓಕೆ, ಗೋಧಿ ಹಿಟ್ಟಿಲೆ ಆತ.
ಹಾ,
ಗೋಧಿ ಎಲ್ಲಿಂದ ಬಂದು?
ಭೂಮ್ಯಾಗಿಂದ.
ಭೂಮ್ಯಾಗ ಯಾರು ಬೆಳೆದ್ರ?
ರೈತ ರೈತ.
ಒಂದ ಮಾತು ಕೇಳ್ತೀನಿ ಬಲ್ವಿನ, ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ನಿನ್ನ ಗಂಡನ ಪಗಾರದಾಗ ತಿಂಗಳ ನೀವು ನಾಲ್ಕ್ ನಾಲ್ಕು ನೋಡ್ ತಿಂದು ಬದುಕ್ಬೇಕು.
ಹಾ ಹೇಳ.
ಇನ್ನು ಮ್ಯಾಗ ನೋಟು ನೋಟ್ ತಿನ್ಬೇಕು.
ಅದ್ರ ಬದ್ಲಿ ಅದನ್ನ ತಗೊಂಡ್ ಅಕ್ಕಿ ಜೋಳ ತಗೊಂಡ್ ತಿಂತೀವಿ.
ಅಯ್ಯ, ಅದನ್ನ ಯಾಕೆ ತಿಂತೀರಿ? ರೈತರು ಬೆಳೆದಿದ್ದದ, ರೈತರ ಮಕ್ಕಳ ಲಗ್ನ ಬೇಡ ಅಂದ್ರೆ ಅವ್ರು ಬೆಳೆದಿದ್ದ ಎನ್ನ ಹಾಕುತ್ತೀರೋ? ಒಂದ್ ಮಾತು ಹೇಳ್ತೀನಿ ಕೇಳ, ಯಾರು ನೌಕರಿದಾರ ಬೇಕು ನಮಗ, ರೈತರು ಬೇಡ, ರೈತರ ಮಕ್ಕಳು ಬೇಡ, ಹೊಲ ಇದ್ದು ಬೇಡ ಅಂತಿರ್ಲ, ನೀವು ಅಪ್ಪನ ಮಕ್ಕಳ ನೀವು ಆದ್ರ ನಿನ್ನ ಗಂಡನ ಪಗಾರನ ತಿನ್ಬೇಕು ನೀವು.
ಹಾ ಹೇಳ. ಅಂತೀವಿ. ಆದ್ರ
ಯಾವತ್ತು ನಮ್ಮ ರೈತರು ಬೆಳೆದಿದ್ದ ಅನ್ನ ಕೈ ಹಾಕಿದ್ರೆ ಮತ್ತೆ ಬ್ಯಾರೆ ತಿಂದಂಗ ನೀವು.
ತಡಿ, ನಾ ರೈತರ ಮಗಳ ಅದೀನಿ, ಆದ್ರ ರೈತನ ಮಾಡ್ಕೊಳಕ್ ಯಾಕ ಮನಸ್ಸು ಅಲ್ಲ.
ಅಪ್ಪಿ, ಹಿಂಗ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ ನೀ.
ಹಾ ಹೇಳ.
ನಿನ್ನ ಗಂಡ ತಿಂಗಳಿಗೆ ಎರಡು ಲಕ್ಷ ದುಡಿಬಹುದು.
ದುಡಿತಾನ.
ಆ ಎರಡು ಲಕ್ಷ ತಿಂಗಳಿಗೆ ದುಡಿಬೇಕಾದ್ರ ಮೂವತ್ತೊಂದು ದಿನ ಇನ್ನೊಬ್ಬ ಸಲೋಟ್ ಹೊಡೆದಿಂದ ಎರಡು ಲಕ್ಷ ರೂಪಾಯಿ ಪಗಾರ ಕೊಟ್ಟಿರ್ತಾನವ.
ಹೌದು.
ಭೂಮಿ ಮ್ಯಾಗ ಒಬ್ಬ ರೈತಾಗ ಅವ ಮನಸ್ಸು ಮಾಡಿದ್ರೆ ಎರಡು ಮಂದಿ ಕೆಲಸ ಕೊಟ್ಟು ಬೇಂಗಿಡ ನೆಳ್ಳಿ ಕುರ್ಚಿ ಹಾಕೊಂಡು ಕಾಲ ಮ್ಯಾಗ ಕಾಲ ಕುಂತ ರಾಜ ಮೆರದಂಗ ಮೆರಿತಾನವ.
ಹಾ
ಆ ತಾಕತ್ತಿರುವುದು ನಮ್ಮ ರೈತರಿಗೆ ಅಟ್ಟ. ಮತ್ತ
ಯವ್ವ, ನಂಗೆ ಕಬ್ಬು ತುಳಿಯಾಕ ಬರಲ್ಲ ಅಂದೆ.
ನೀ ಕಬ್ಬು ತುಳ್ಯಾಕ ಬರ್ಲಿಲ್ಲ ಅಂದ್ರೆ ಏನಾತು? ನಿನ್ನ ಅವ್ನ ರೈತನ ಮಗನ ಮದುವೆ ಆಗ ನಾನು ಹೆಂಡತಿಗೆ ತುಳ್ಯಾಕ ಬರ್ಲಿಲ್ಲ ಅಂದ್ರೆ ಬರೇ ಬೇಂಗಿಡದ ನೀನು ಕುಂದ್ರಿಸಿ ತಾ ತುಳಿದು ಬರ್ತಾನ.
ಏ ಯಾಕಲೆ ಉರ್ಪಿಗೆ ಬಂದಿರಲ್ಲ ಬರ್ಬರ್ತ ತಿಂಡಿ ನಿಮ್ಮ
ನಾ ಅದಕ್ಕ ಅಣ್ಣ ನಿಮಗೆ ಹೇಳುದ್ರಿ, ಒಂದ್ ಹುಡುಗಿ ಹಿಂದ ಬೆನ್ನ ಹತ್ತುದ, ಒಂದ್ ಎಕರೆ ಹೊಲದಿಂದ ಬೆನ್ನ ಹತ್ತನಿ, ಒಂದ್ ವರ್ಷದೊಳಗ ಹತ್ತು ಹುಡುಗಿಯರ್ ನಿನ್ನ ಹಿಂದ ಬೆನ್ನ ಹತ್ತುವಂಗ ಆಗಿ ನಿಂದಿರ್ತೀನಿ.
ಏನಂತ? ಹಾ ಹತ್ತು
ಮತ್ತ
ಬಾ ಬಾ, ಮಳಿ ಕೈ ಕೊಟ್ರಿ ಏನ್ ಮಾಡ್ತಿ?
ಮಳಿ ನಂಬಿ ಯಾವ ಬದುಕಾತಾನ ಅಪ್ಪಿ? ಎಲ್ಲಾ ರೈತರು ಮಳಿ ಆಗಿಲ್ಲ ಅಂತ ಬೆಳಿ ನಿಂದ್ರಿಸಿಲ್ಲ.
ಹೌದು.
ಮಳಿ ಆಗ್ಲಿ ಆಗದ ಇರ್ಲಿ.
ಹಾ
ಈಗ ನಾ ಇವತ್ ನೀ ಕಾರ್ಯಕ್ರಮ ಮುಗಿಸ್ಕೊಂಡ್ ಮನೆಗೆ ಹೋಗ್ತೇನ, ಗ್ಯಾರಂಟಿ ಐತೆನ?
ಹಾ ಹೋಗ್ತೀನಿ. ಏ ಏ ಯಾಕಲೆ ಏ ಓಯ್ ಹೋ
ಹೌದಿಲ್ಲ ಅಣ್ಣ?
ನಾ ಹೇಳಲಾರ್ದ ಹೋಗ್ತೀನಿ.
ಈಗ ಮಾತಾಡವ ಇನ್ನೊಂದು ನಿಮಿಷಕ್ಕೆ ನಾನ ಇರ್ತೇನೆ, ನನಗ ನನಗ ಗ್ಯಾರಂಟಿ ಇಲ್ಲ. ಹಂಗ ಮಳೆಯ ಪಕ್ಕನ ಇಲ್ಲ ಗೊತ್ತಿಲ್ಲ, ಸಾಲ ಸಮದ ಮಾಡಿ ಲಾಭ ಆಗತ್ತ ಇಲ್ಲ ಗೊತ್ತಿಲ್ರಿ ಅಣ್ಣ.
ಗೊತ್ತಿಲ್ಲ. ಮಾಡಿ. ಹಾ
ಲುಕ್ಷಣೆ ಆಗತ್ತೆ ಎಷ್ಟೋ ಭಗವಂತಗ ಗೊತ್ತು.
ಹೌದು ಹೌದು.
ಬೆಳೆ ಬರುತ್ತ, ಸರಿಯಾದ ಬೆಲೆ ಸಿಗಂಗಿಲ್ಲ.
ಇಲ್ಲ.
ಅಷ್ಟಾದ್ರೂ ಕೂಡ ಮತ್ತ ಧೈರ್ಯ ಮಾಡಿ, ಗಟ್ಟಿ ಧೈರ್ಯ ಮಾಡಿ ಮತ್ತ ಹೊಲ ಉಳುಮೆ ಮಾಡ್ತಾನಲ್ಲ, ಅದು ನಿಜವಾದಂತ ತಾಕತ್ತು, ನಿಜವಾದಂತ ಧೈರ್ಯ ಮೆಚ್ಚಬೇಕು. ನಮ್ಮ ಜಗಮೆಚ್ಚಿದ ರೈತರಿಗೆ ಅಟ್ಟ ಐತಿ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ನಿಮ್ಮವ್ರು ಎಲ್ಲರೂ ಒಕ್ಕಲ್ತನ ಮಾಡ್ಲಾರ್ದ ಪ್ಯಾಶನ್ ಮಾಡಾಕ್ ನಿಂತ್ರ ನಿನ್ನಂತ ಪ್ಯಾಶನ್ ಮಾಡೋ ಹುಡುಗ್ಯಾರ ಹೊಟ್ಟಿಗೆ ಮಣ್ಣು ತಿನ್ನಬೇಕಾಕೈತಿ. ಬಾ ಕೊಂದ್ರು ಸಾಕ್.
ಕನ್ನಡದ ನಾಡಿನಲ್ಲಿ ಕನ್ನಡದ Okay, thank you.
ಪಲ್ವಿಯಮ್ಮ, ಬಾಳಣ್ಣ, ಬಾಳ ವಿಶೇಷವಾದ ನಮ್ಮ ಮುದ್ದೇಬಿಹಾಳ ತಾಲೂಕಿನೊಳಗ.